ಜಸ್ಟ್ 2ಆಲೂಗಡ್ಡೆ, 2ಬ್ರೆಡ್ ಪೀಸ್ ಇದ್ದರೆ ಸಾಕು, ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಚೀಸಿ ಸಾಫ್ಟ್ ಆಗಿರುವಂಥ ಈ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗಂತೂ ಫೇವ್ರೇಟ್ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಕ್ವಿಕ್ಕಾಗಿ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 4 ಬೇಯಿಸಿರುವಂಥ ಆಲೂಗಡ್ಡೆನ ತೊಗೊಂಡು ಈ ಥರ ತುರ್ಕೊಳ್ತಾ ಇದ್ದೀನಿ. ಈ ಥರ ತುರಿಯೋದ್ರಿಂದ ಗಂಟುಗಳಿಲ್ಲದೆ ಇರೋದಿಲ್ಲ. ಇದು ಗಂಟುಗಳಿಲ್ಲದೆ ಇರೋ ಥರ ನೀವು ಸ್ಮ್ಯಾಶ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ತುರಿದ್ರೆ ತುಂಬ ಈಸಿ ಆಗುತ್ತೆ, ಯಾವುದೇ ಒಂದು ಗಂಟುಗಳು ಕೂಡ ಇರೋದಿಲ್ಲ. ಸಾಫ್ಟಾಗಿ ಆಲೂಗಡ್ಡೆನ ಬೇಯಿಸ್ಕೊಂಡಿರಬೇಕು, ಆವಾಗ ನೀವು ಸ್ಮ್ಯಾಶ್ ಕೂಡ ಮಾಡ್ಕೋಬೋದು. ಈ ಥರ ತುರಿದ್ರೆ ಇನ್ನೂ ಒಳ್ಳೆಯದು. ಸೊ ನೋಡಿ, ಇದೇ ಥರ ಎಲ್ಲ ಆಲೂಗಡ್ಡೆನ ನಾನು ತುರಿತಾ ಇದ್ದೀನಿ. ತುಂಬ ಈಸಿ ಆಗುತ್ತೆ ಮಾಡೋದು ತುರಿಯೋದ್ರಿಂದ, ಬೇಗನೂ ಕೂಡ ಆಗುತ್ತೆ. ಈವ್ನಿಂಗ್ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಕೇಳ್ತಿರ್ತಾರಲ್ಲ ಸ್ನ್ಯಾಕ್ಸು, ಆ ಟೈಮಲ್ಲಿ ಇದನ್ನು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇವಾಗ ತುರ್ಕೊಂಡಿದ್ದೀನಿ ಆಲೂಗಡ್ಡೆನ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕ್ಯಾರೆಟ್ ಹಾಕೊಳ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕ್ಯಾಪ್ಸಿಕಮ್ ಕೂಡ ಹಾಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ 1 ಸ್ಪೂನ್ ಆಗುವಷ್ಟು ಹಾಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಒಂದು ಅರ್ಧದಷ್ಟು ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ 1 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಾರ್ನ್ಫ್ಲೋರ್ ಹಾಕೊಂಡಿದ್ದೀನಿ. ಜೊತೆಗೆ ಬ್ರೆಡ್ ಕ್ರಮ್ಸನ್ನು ಹಾಕೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಬ್ರೆಡ್ ಕ್ರಮ್ಸು, ಹಾಗೆಯೇ ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ, ಇದು ಆಪ್ಷನಲ್ಲು, ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಮ್ಯಾಗಿ ಮಸಾಲ ಸಿಗುತ್ತಲ್ಲ, ಮ್ಯಾಗಿ ಮ್ಯಾಜಿಕ್, ಅದನ್ನು ಕೂಡ ಹಾಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾರ್ನ್ಫ್ಲೋರ್ನ ಇನ್ನು ಮತ್ತೆ ನೀವು ಬೇಕಂದರೆ ಹಾಕೋಬೋದು, ಬೈಂಡಿಂಗ್ಗೋಸ್ಕರ ಹಾಕೋದು. ಕಾರ್ನ್ಫ್ಲೋರ್ ಆಗಲಿ, ಈ ಬ್ರೆಡ್ ಕ್ರಮ್ಸ್ ಆಗಲಿ, ಬ್ರೆಡ್ ಕ್ರಮ್ಸೇ ಹಾಗೆ ಕಾರ್ನ್ಫ್ಲೋರ್ನ ನೀವು ನೋಡಿಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಜಾಸ್ತಿ ಬೇಕು ಅನ್ಸಿದ್ರೆ ಹಾಕೋಬೋದು. ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಅನಿಸಿದ್ರೆ ಆಲೂಗಡ್ಡೆ ಸ್ವಲ್ಪ ಮತ್ತೆ ಕಾರ್ನ್ಫ್ಲೋರ್ ಹಾಗೆ ಬ್ರೆಡ್ ಕ್ರಮ್ಸ್ನ ಹಾಕೋಬೇಕು. ಸ್ಟಿಕ್ಕಿ ಅನ್ನಿಸ್ತಾ ಇಲ್ಲ, ಕರೆಕ್ಟಾಗಿದೆ ಅಂತಂದರೆ ಬೇಕಾಗಿಲ್ಲ. ಈಗ ನೋಡಿ ಕರೆಕ್ಟಾಗಿದೆ, ಕೈಗೆ ಅಂಟ್ಕೊಳ್ತಾ ಇಲ್ಲ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಸ್ವಲ್ಪ ಉಂಡೆ ತಗೊಂಡು ಸ್ವಲ್ಪ ಅಗಲ ಮಾಡಿಕೊಂಡು ನೋಡಿ, ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಚೀಸನ್ನು. ನಿಮ್ಮ ಹತ್ರ ಯಾವ ಚೀಸ್ ಇದೆಯೋ ಅದನ್ನೇ ಬಳಸ್ಬೋದು. ನಾನಿಲ್ಲಿ ಒಂದೆರಡು ಪೀಸ್ ಚೀಸನ್ನು ಇದರ ನಡುವೆ ಈ ಥರ ಸ್ಟಿಕ್ ಮಾಡಿ ಇದನ್ನು ಕವರ್ ಮಾಡ್ಕೊಳ್ತೀನಿ. ಸೊ ಬಾಲ್ ಥರ ಮಾಡ್ಕೊತೀನಿ. ಚೀಸ್ ಹೊರಗಡೆ ಕಾಣಿಸ್ಬಾರ್ದು, ಆ ಥರ ಇಲ್ಲಿ ಫುಲ್ ಕವರ್ ಮಾಡ್ಕೋಬೇಕು. ನೋಡ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲಿ ಎಣ್ಣೆನಲ್ಲಿ ಬಿಟ್ಕೊಳ್ಳೋ ಚಾನ್ಸ್ ಇರುತ್ತೆ ಚೀಸು. ಹಾಗಾಗಿ ಇದನ್ನು ತುಂಬ ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ಇಲ್ಲಾಂದರೆ ಚೀಸ್ ಕ್ವಾಂಟಿಟಿನ ಸ್ವಲ್ಪ ಕಡಿಮೆನೂ ನೀವು ಬಳಸ್ಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ ನಾರ್ಮಲ್ ಚೀಸನ್ನೇ ಬಳಸಿದ್ದೀನಿ. ಇವಾಗ ನೋಡ್ತಿರ್ಬೋದು, ಈ ಥರ ಬಾಲ್ಸನ್ನು ಮಾಡಿಟ್ಕೊಂಡಿದ್ದೀನಿ. ನೀವು ಇದೇ ಥರ ಯಾವುದೇ ಶೇಪಲ್ಲಿ ಕೂಡ ಮಾಡ್ಕೋಬೋದು. ಹಾರ್ಟ್ ಶೇಪಲ್ಲಿ, ಸಿಲಿಂಡರ್ ಶೇಪಲ್ಲಿ, ಯಾವ ಶೇಪಲ್ಲಿ ಕೂಡ ತುಂಬ ಈಸಿಯಾಗಿ ಮಾಡಿಬಿಡ್ಬೋದು. ಇವಾಗ ನಾನು ಒಂದು ಬಾಲ್ ಸೈಜಲ್ಲಿ, ಚಿಕ್ಕ ಬಾಲ್ ಸೈಜಲ್ಲಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಾದರೆ ಫ್ರೈ ಮಾಡ್ಕೊ ತುಂಬ ತುಂಬ ಈಸಿ ಆಗುತ್ತೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ತಿರ್ಬೋದು, ಈ ಥರ ಕ್ಲೀನಾಗಿ ಕವರ್ ಮಾಡ್ಕೋಬೇಕು. ಮೇಲ್ಗಡೆ ಚೀಸನ್ನು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕ್ಲೀನಾಗಿ ಕವರ್ ಮಾಡ್ಕೋಬೇಕು, ಹೊರಗಡೆ ಕಾಣಿಸ್ದೇ ಇರೋ ಥರ. ಈ ಥರ ಎಲ್ಲವನ್ನು ನಾನು ಮಾಡಿ ಇಟ್ಕೊತೀನಿ, ನನಗೆ ಯಾವ ಯಾವ ಶೇಪಲ್ಲಿ ಬೇಕೋ ಅದೇ ಥರ. ಇದನ್ನು ನೀವು ಸ್ಟೋರ್ ಕೂಡ ಮಾಡ್ಕೋಬೋದು. ಒಂದು ಜಿಪ್ ಲಾಕ್ ಬ್ಯಾಗಲ್ಲಿ ಇದನ್ನು ಹಾಕೊಂಡು ಕೂಡ ಇಟ್ಕೋಬೋದು. ಇದನ್ನು ಇವಾಗ ಇನ್ನೂ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೋಸ್ಕರ ಮೇಲ್ಗಡೆ ಇನ್ನೊಂದು ಕೋಟಿಂಗಲ್ಲಿ ನಾನಿಲ್ಲಿ ಕಾರ್ನ್ಫ್ಲೋರನ್ನು ನೀರಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಬಾಲ್ಸನ್ನ ಡಿಪ್ ಮಾಡಿ ಕಾರ್ನ್ಫ್ಲೋರಲ್ಲಿ ಈ ಬ್ರೆಡ್ ಕ್ರಮ್ಸ್ನ ಇವಾಗ ಮೇಲ್ಗಡೆ ಒಂದು ಕೋಟಿಂಗ್ ಬರೋ ಥರ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಕವರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಒಳಗಡೆ ಇರುವಂಥ ಚೀಸ್ ಆಗಲಿ ಯಾವುದೇ ವೆಜಿಟೇಬಲ್ಸ್ ಆಗಲಿ ಹೊರಗೆ ಬರಲ್ಲ, ಹಾಗೆಯೇ ಒಳ್ಳೆ ಕೋಟಿಂಗ್ ಸಿಗುತ್ತೆ. ಹಾಗಾಗಿ ಫ್ರೈ ಮಾಡಿದಾಗ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ ಈ ಥರ ಮಾಡೋದ್ರಿಂದ. ಸೊ ಈ ಥರ ಮಾಡ್ಕೊಂಡು ನೀವು ಜಿಪ್ಲಾಕ್ ಕವರಲ್ಲಿ ಹಾಕ್ಕೊಂಡು ಫ್ರೀಝರಲ್ಲಿ ಎಷ್ಟು ದಿನ ಬೇಕಾದ್ರೂ ಇಟ್ಕೋಬೋದು. ಮಿನಿಮಮ್ ಒಂದು ವೀಕ್ ಆದರೂ ಇಟ್ಕೋಬೋದು, ಏನು ಹಾಳಾಗಲ್ಲ. ಬೇಕಾದಾಗ ನೀವು ಫ್ರೈ ಮಾಡಿಕೊಂಡು ನೀವು ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಸತಿ ಮಾಡಿಟ್ಕೊಂಡು ಬೇಕಾದಾಗ ಫ್ರೈ ಮಾಡ್ಕೋಬೋದು. ಇವಾಗ ಇದನ್ನೇನು ಇಡೋ ಅಗತ್ಯ ಇಲ್ಲ, ಜಸ್ಟ್ ನೀವು ಫ್ರೈ ಮಾಡ್ಕೊಂಡ್ರೆ ಸಾಕು. ನಾನು ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದ ಮೇಲೆ ನೀವು ಇಲ್ಲಿ ಇದನ್ನು ಹಾಕೋಬೇಕು. ಎಣ್ಣೆ ಕಾಯದೇ ಇರೋವಾಗ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಚೆನ್ನಾಗಾಗಲ್ಲ. ಒಳಗಡೆ ಇರುವಂಥ ಚೀಸೆಲ್ಲ ಹೊರಗೆ ಬಂದ್ಬಿಡುತ್ತೆ. ಎಲ್ಲವನ್ನು ಬೇಯಿಸಿರೋದ್ರಿಂದ, ತರಕಾರಿ ಮಾತ್ರ ಹಸಿ ಇರೋದ್ರಿಂದ ತರಕಾರಿ ಏನು ಬೇಯೋ ಅಗತ್ಯ ಇಲ್ಲ, ಸ್ವಲ್ಪ ಬೆಂದರೆ ಸಾಕು. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಿಸಾದ್ಮೇಲೆ ನೀವು ಹಾಕೋಬೇಕು ಇದನ್ನು. ಈವನ್ ಆಗಿ ಎಲ್ಲ ಕಡೆನೂ ಈ ಥರ ಸ್ಪೂನಿಂದ ತಿರುಗಿಸ್ತಾ ಫ್ರೈ ಮಾಡ್ಕೋಬೇಕು. ಅವಾಗ ಈವನ್ ಆಗಿ ಕಲರ್ ಚೇಂಜ್ ಆಗುತ್ತೆ, ಕ್ರಿಸ್ಪಿಯಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ಬ್ರೆಡ್ ಕ್ರಮ್ಸ್ ಹಾಕಿರ್ತೀವಲ್ಲ, ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ಈ ಕಲರ್ ಚೇಂಜ್ ಆದಮೇಲೆ ನೀವು ಇಲ್ಲಿ ಇದನ್ನು ತೆಗೆದ್ರೆ ಆಯಿತು. ಒಳಗಡೆ ಚೀಸ್ ಕೂಡ ಚೆನ್ನಾಗಿ ಮೆಲ್ಟ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಮಕ್ಕಳಿಗಂತೂ ಇದು ಫೇವ್ರೇಟ್ ಆಗುತ್ತೆ. ಈ ರೆಸಿಪಿ ನೋಡಾದ್ಮೇಲೆ ನೀವು ಕೂಡ ನಿಮ್ಮ ಮಕ್ಕಳಿಗೆ ಮನೇಲೇ ಹೆಲ್ದಿಯಾಗಿ ಈ ಥರ ಚೀಸ್ ಬಾಲ್ನ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನಾನು ತೆಗಿತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಈಗ ಸರ್ವ್ ಕೂಡ ಮಾಡ್ತೀನಿ. ಟೊಮೆಟೊ ಕೆಚಪ್ ಜೊತೆ ಅಥವಾ ಗ್ರೀನ್ ಚಟ್ನಿ ಜೊತೆಗೆ ಇದನ್ನು ಸರ್ವ್ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನೀವು ಕೂಡ ಖಂಡಿತ ಮಾಡ್ಕೊಳ್ಳಿ, ಲೈಕ್ ಮಾಡಿ ಈ ರೆಸಿಪಿಗೊಂದು. ಇದೇ ಥರ ಒಳ್ಳೊಳ್ಳೆ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.